Hi friends, MRL study studio ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ, Karnatak TET 2024 ಏನು TET exam ಇದೆಯೋ ಆ ವಿಷಯಕ್ಕೆ ಪೂರಕವಾಗಿ ಸಮಾಜ ವಿಜ್ಞಾನದ ತರಗತಿಗಳನ್ನು ನಾನು ನಮ್ಮ ಚಾನೆಲ್ನಲ್ಲಿ ಪ್ರಾರಂಭಿಸಿದ್ದೀನಿ. ಇವತ್ತಿನ ಈ ತರಗತಿಯಲ್ಲಿ ನಾನು ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಅಂತೇಳಿ ಈ ವಿಷಯ ಕುರಿತು ಇವತ್ತಿನ ತರಗತಿಯಲ್ಲಿ ಚರ್ಚಿಸೋಣ. ಪ್ರಾಚೀನ ರಾಜವಂಶಗಳು ಅಂತಂದರೆ ದಕ್ಷಿಣ ಭಾರತದ ರಾಜವಂಶಗಳು, ಉತ್ತರ ಭಾರತದ ರಾಜವಂಶಗಳು ಅಂತ ಬರ್ತವೆ. ಇವತ್ತು ನಾವು ದಕ್ಷಿಣ ಭಾರತದ ರಾಜವಂಶಗಳಂದರೆ ಸಾತವಾಹನರಾಗಿರ್ಬೋದು, ಕದಂಬರಾಗಿರ್ಬೋದು, ಗಂಗರು, ಬಾದಾಮಿ ಚಾಳುಕ್ಯರು, ಕಂಚಿಯ ಪಲ್ಲವರು, ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ಇವರೆಲ್ಲ ಏನು ಮಾಡ್ತಾರೆ, ನಾವು ಏನು ಮಾಡ್ತೀವಿ, ನಾವು ದಕ್ಷಿಣ ಭಾರತದ ರಾಜವಂಶಗಳು ಅಂತೇಳಿ ಅಧ್ಯಯನ ಮಾಡ್ತೀವಿ. ಇವತ್ತಿನ ಪಾಠದ ಪರಿಚಯ ನೋಡೋಣ. ಈ ಪಾಠದಲ್ಲಿ ಸಂಗಮ್ ಯುಗದ ವಿಶಿಷ್ಟ ಸಾಹಿತ್ಯಿಕ ಕೊಡುಗೆಗಳನ್ನು ವಿವರಿಸಲಾಗಿದೆ. ಈ ಪಾಠದಲ್ಲಿ ಏನಾಗಿದೆ ಇವತ್ತಂದರೆ ಸಂಗಮ್ ಸಾಹಿತ್ಯ, ಸಂಗಮ್ ಯುಗ ಏನಿದೆನೋ ಅದ್ರ ಬಗ್ಗೆ ಈ ಟಾಪಿಕಲ್ಲಿ ಚರ್ಚಿಸಲಾಗಿದೆ. ಆಮೇಲೆ ದಕ್ಷಿಣ ಭಾರತ ಪ್ರಾಚೀನ ರಾಜ ಮನೆತನಗಳಾದಂತಹ ಸಾತವಾಹನರು, ಕದಂಬರು, ಗಂಗಾ, ಬಾದಾಮಿ ಚಾಳುಕ್ಯರು, ಕಂಚಿಯ ಪಲ್ಲವರು, ರಾಷ್ಟ್ರಕೂಟರು ಮತ್ತು ಕಲ್ಯಾಣಿ ಚಾಲುಕ್ಯರ ಇವರ ಸಾಂಸ್ಕೃತಿಕ ಸಾಧನೆಗಳು ಕೂಡ ಈ ತರಗತಿಯಲ್ಲಿ ಇದೆ. ಆದರೆ ನಾವು ಇವಾಗ ನೋಡ್ತಾ ಇರೋದು ಸಂಗಮ್ ಯುಗದ ಕುರಿತು. ಹೊಯ್ಸಳ ಮತ್ತು ಚೋಳ ರಾಜಮನೆತನಗಳು ಗಣ್ಯ ಸಾಮ್ರಾಟರು ಮತ್ತು ಅವರ ಶಿಲ್ಪಕಲೆ ಮತ್ತು ಸಾಹಿತ್ಯ ಕ್ಷೇತ್ರಗಳಿಗೆ ನೀಡಿರುವ ವಿಶೇಷ ಕೊಡುಗೆಗಳನ್ನು ಕೂಡ ಇಲ್ಲಿ ಚರ್ಚಿಸಲಾಗಿದೆ. ಜೊತೆಗೆ ಚೋಳರ ಗ್ರಾಮಾಡಳಿತ ಪದ್ಧತಿಯನ್ನು ಕೂಡ ಇಲ್ಲಿ ವಿವರಿಸಲಾಗಿದೆ. ಹೊಯ್ಸಳ ಮತ್ತು ಚೋಳ ರಾಜಮನೆತನಗಳ ಗಣ್ಯ ಸಾಮ್ರಾಟರು ಮತ್ತು ಅವರ ಶಿಲ್ಪಕಲೆ, ಸಾಹಿತ್ಯ ಕ್ಷೇತ್ರಗಳಿಗೆ ನೀಡಿರುವಂಥ ವಿಶೇಷ ಕೊಡುಗೆಗಳನ್ನು ಕೂಡ ಈ ತರಗತಿಯಲ್ಲಿ ಪರಿಚಯಿಸಲಾಗಿದೆ. ಜೊತೆಗೆ ಚೋಳರ ಗ್ರಾಮಾಡಳಿತದ ಬಗ್ಗೆಯನ್ನು ಕೂಡ ವಿವರಿಸಲಾಗಿದೆ. ಚೋಳರ ಗ್ರಾಮಾಡಳಿತದ ಬಗ್ಗೆ ತಿಳಿಸುವಂಥ ಒಂದು ಶಾಸನ ಬರ್ತೈತಿ, ಅದು ಉತ್ತರ ಮೇರೂರು ಶಾಸನ. ಇದು ಒಂದನೇ ಪರಾಂತಕ ರಚನೆ ಮಾಡ್ತಾನೆ. ಇದು ಚೋಳರ ಗ್ರಾಮಾಡಳಿತದ ಬಗ್ಗೆ ತಿಳಿಸಿಕೊಡುವಂಥ ಒಂದು ಕೃತಿಯಾಗಿದೆ. ಈ ಪಾಠ ಅಧ್ಯಯನ ಮಾಡಿದ ಮೇಲೆ ನಮಗೆ ಯಾವ್ಯಾವ ಸಾಮರ್ಥ್ಯಗಳು ಮೂಡ್ತವೆ ಅಂತೇಳಿ ಸಾಮರ್ಥ್ಯಗಳು ಕೊಟ್ಟಿದ್ದಾರೆ. ಇದೇ ನಮಗೆ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ. ಇವಾಗ ಇಲ್ಲೂ ಕೂಡ ಪಾಠ ಪ್ರವೇಶ, ಅಂದರೆ ಪಾಠ ಹೆಂಗೆ ಪ್ರಾರಂಭಿಸಬೇಕು ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಮೇರಿ ಮತ್ತು ಮಮತಾ 5ನೇ ತರಗತಿ ಆಪ್ತ ಗೆಳೆಯರಿವರು. ಇವರು ಜೋಡಿ ಜಡೆಗಳು ನೋಡಲು ಬಲು ಸುಂದರ. ಪರಸ್ಪರ ತಮಾಷೆ ಮಾಡುತ್ತಾ ಏನು ಮಾಡ್ತಾರೆ ಅಂದರೆ ಒಂದು ಕಥೆಯನ್ನು ಹೇಳುತ್ತಾ ಈ ಸ್ಟೋರಿಯನ್ನು ಪ್ರಾರಂಭಿಸಲಾಗಿದೆ. ಏನಂದರೆ, ನಿನ್ನ ಊರಿನ ಕಥೆಯೊಂದು ಹೇಳೆ ಮೇರಿ ಅಂತೇಳಿ ಗೆಳತಿ ಅವಳಿಗೆ ಕೇಳಿದಾಗ ತಕ್ಷಣ ಅವಳಿಗೆ ಹೊಳೆದಿದ್ದಂದರೆ ಕಣ್ಣಗಿಯ ಕತೆ. ಹಾಗಾದರೆ ಈ ತರಗತಿಯಲ್ಲಿ ನಾವೇನು ಮಾಡೋಣ, ಕಣ್ಣಗಿಯ ಕತೆ ಕುರಿತು ಇವತ್ತಿನ ತರಗತಿ ನೋಡೋಣ. ಕಣ್ಣಗಿ ಕತೆ. ಕಣ್ಣಗಿಯ ಕತೆ ಅಂದರೆ ಕಾವೇರಿ ಪಟ್ಟಣದ ಕೋವಲನ್ ಎಂಬ ಒಬ್ಬ ವ್ಯಾಪಾರಿ ಇರ್ತಾನೆ. ಅವ ಶ್ರೀಮಂತ ವ್ಯಾಪಾರಿ. ಅಂದರೆ ಕಾವೇರಿ ಪಟ್ಟಣದಲ್ಲಿ ಕೋವಲನ್ ಎಂಬ ಒಬ್ಬ ಶ್ರೀಮಂತ ವ್ಯಾಪಾರಿ ಇರ್ತಾನೆ. ಅವನ ಹೆಂಡತಿ ಹೆಸರು ಅಂದರೆ ಅವ್ರ ಧರ್ಮಪತ್ನಿ ಹೆಸರು ಕಣ್ಣಗಿ. ಆತನು ತನ್ನ ದಾಸಿಯಾದ ಮಾಧವಿಯ ಮೋಹಕ್ಕೊಳಗಾಗಿ ತನ್ನೆಲ್ಲ ಸಂಪತ್ತನ್ನು ಕಳೆದುಕೊಳ್ತಾನೆ. ಯಾರು? ಕೋವಲನ್. ಕೋವಲನ್ ಏನು ಮಾಡ್ತಾನೆ? ತನ್ನ ದಾಸಿಯಾದಂಥ ಮಾಧವಿಯ ಮೋಹಕ್ಕೆ ಒಳಗಾಗಿ ಅವನೆಲ್ಲ ಸಂಪತ್ತನ್ನು ಏನು ಮಾಡ್ತಾನಂತ ಅವನು ಕಳೆದುಕೊಳ್ತಾನಂತೆ. ಆದರೆ ಪತಿಭಕ್ತಿ ಉಳ್ಳವಳಾದಂಥ ಕಣ್ಣಗಿ ಗಂಡನ ಮೇಲೆ ಏನಾಗಲ್ಲ, ಸ್ವಲ್ಪವೂ ಕೋಪಗೊಳ್ಳೋದಿಲ್ಲ. ಅಷ್ಟೆಲ್ಲ ಮಾಡ್ತಾ ಇದ್ರೆ ಗಂಡನ ಮೇಲೆ ಏನು ಮಾಡ್ಕೊಳ್ಳಲ್ಲ ಅಂತ ಕೋಪ ಮಾಡ್ಕೊಳ್ಳೋದಿಲ್ಲ ಅಂತೆ. ಇಬ್ಬರು ಮಧುರೆಗೆ ಹೋಗಿ ಹೊಸ ಬಾಳನ್ನು ಪ್ರಾರಂಭಿಸುವ ನಿರ್ಧಾರ ಮಾಡ್ತಾರೆ. ಯಾರು? ಕಣ್ಣಗಿ ಮತ್ತು ಕೋವಲನ್ ಏನು ಮಾಡ್ತಾರೆ? ಮಧುರೆಯಲ್ಲಿ ಹೋಗಿ ಹೊಸ ಜೀವನವನ್ನು ಪ್ರಾರಂಭಿಸಬೇಕು ಅಂತೇಳಿ ಮಧುರೈಗೆ ಹೋಗ್ತಾರೆ. ಜೀವನ ನಿರ್ವಹಣೆಗಾಗಿ ಕಣ್ಣಗಿ ತನ್ನ ರತ್ನ ಖಚಿತವಾದ ಕಾಲುಂದಿಗೆಯನ್ನು ತೆಗೆದು ಪತಿಗೆ ನೀಡುತ್ತಾಳೆ. ಅಂದರೆ ತನ್ನ ಕಾಲಲ್ಲಿರುವಂತಹ ಕಾಲುಂಗುರ ಏನು ಮಾಡ್ತಾಳೆ, ತೆಗೆದು ಪತಿಗೆ ನೀಡ್ತಾಳೆ. ಏಕೆಂದರೆ ಜೀವನ ನಿರ್ವಹಣೆ ಮಾಡುವುದಕ್ಕೋಸ್ಕರ ಏನು ಮಾಡ್ತಾಳೆ ಅವಳು, ಆ ಕೆಲಸವನ್ನು ಮಾಡ್ತಾಳೆ. ಕೋವಲನ್ ಅದನ್ನು ಮಾರುವುದಕ್ಕಾಗಿ ಚಿನ್ನಾಭರಣ ಅಂಗಡಿಗೆ ಹೋಗ್ತಾನೆ. ಕೋವಲನ್ ಏನು ಮಾಡ್ತಾನೆ, ಆ ಕಾಲುಂಗುರವನ್ನು ತಗೊಂಡು ಚಿನ್ನಾಭರಣದ ಅಂಗಡಿಗೆ ಹೋಗ್ತಾನೆ. ಮಧುರೆಯ ಪಾಂಡ್ಯರಾಜನ ರಾಣಿ ಕಳೆದುಕೊಂಡಿದ್ದ ಕಾಲುಂಗುರವೇ ಅಂದರೆ ಕಾಲುಂಗಿಯೇ ಅದಾಗಿದೆ ಅಂತೇಳಿ ಅನುಮಾನ ಏನು ಮಾಡ್ತಾರೆ, ಕೋವಲನ ಮೇಲೆ ಪಟ್ಟು ಅವನನ್ನು ಬಂಧಿಸ್ತಾರೆ. ಏನು ಪಾಂಡ್ಯ ಮಧುರೈದಾಗಿ ಹೋಗಿದ್ರಲ್ಲ ಅವ್ರ ಜೀವನ ಮಾಡೋಕ್ಕೆ, ಅಲ್ಲಿ ಪಾಂಡ್ಯ ರಾಜ ಅಂತಿರ್ತಾನೆ, ಅವನ ರಾಣಿ ಕಾಲುಂಗುರ ಕಳ್ಕೊತಾಳೆ. ಅದೇ ಕಾಲುಂಗುರ ಇದು ಆಗಿರ್ಬೋದು ಅಂತೇಳಿ ಅನುಮಾನ ಪಟ್ಟು ಕೋವಲನಿಗೆ ಏನು ಮಾಡ್ತಾರಂತೆ, ಅವಾಗ ಬಂಧಿಸಿ ಜೈಲಿನಲ್ಲಿ ಇಡ್ತಾರಂತೆ. ಆ ನಂತರ ಏನು ಮಾಡಿದ್ರೆ ಅವರಿಗೆ ಬಂಧಿಸಿ ಕೊಲ್ಲಲಾಯಿತು. ಕೊನೆಗೆ ಕೊಲೆಯನ್ನು ಕೂಡ ಅವನನ್ನು ಮಾಡ್ತಾರೆ. ಕಣ್ಣಗಿಯ ದುಃಖ ಕೋಪ ಉಕ್ಕೇರುತ್ತದೆ. ಅದನ್ನು ಕಂಡಂತಹ ಕಣ್ಣಗಿಗೆ ದುಃಖ ಆದಷ್ಟು ಕೋಪ ಹೆಚ್ಚಾಗ್ತೈತೆ. ಅವಳು ತನ್ನ ಇನ್ನೊಂದು ಕಾಲುಂಗೆಯನ್ನು ಹಿಡಿದು ಕೋವಲನ್ನು ನಿರ್ದೋಷಿ ಅಂತೇಳಿ ಮಧುರೆಯ ಬೀದಿ ಬೀದಿಗಳಲ್ಲಿ ಸಾರ್ತಾ ಇರ್ತಾಳೆ. ಅವಳ ಹತ್ರ ಇನ್ನೊಂದು ಕಾಲುಂಗುರ ಇತ್ತಲ್ಲ, ಒಂದು ಕೊಟ್ಟಿದ್ಲು, ಇನ್ನೊಂದು ಇತ್ತು. ಅದು ಇಟ್ಕೊಂಡು ಏನು ಮಾಡ್ತಾಳೆ ಅಂದರೆ ಮಧುರೆಯ ಬೀದಿ ಬೀದಿಗಳಲ್ಲಿ ತನ್ನ ಗಂಡ ನಿರ್ದೋಷಿ ಅಂತೇಳಿ, ನಿರಪರಾಧಿ ಅಂತೇಳಿ ಸಾಬೀತು ಮಾಡ್ತಾಳೆ.
ಕೊನೆಗೆ ರಾಜನನ್ನು ಎದುರಿಸುತ್ತಾಳೆ. ನಿರಪರಾಧಿ ಗಂಡನನ್ನು ಕೊಲ್ಲಿಸಿದ ರಾಜನಿಗೆ ಶಾಪ ಹಾಕ್ತಾಳೆ. ತನ್ನ ಗಂಡ ನಿರಪರಾಧಿಗೆ ಈ ರಾಜ ಸಾಯಿಸಿದನಂತ ಹೇಳಿ ಅವನ ಮೇಲೆ ಏನು ಮಾಡ್ತಾಳೆ? ಶಾಪ ಕೂಡ ಹಾಕ್ತಾಳೆ. ಶಾಪದ ಫಲವಾಗಿ ರಾಜ ರಾಣಿಯರು ಏನಾಗ್ತಾರೆ? ಅವಾಗ ನಾಶ ಆಗ್ತಾರೆ. ಏನು ಕಣ್ಣಗಿ ಶಾಪ ಹಾಕಿದ್ರಲ್ಲ, ಅವ್ರ ಶಾಪದ ಪರಿಣಾಮವಾಗಿ ಏನು ಮಾಡ್ತಾರೆ? ಇಬ್ರು ನಾಶವಾಗ್ತಾರೆ. ಮಧುರೈಗೆ ಬೆಂಕಿ ಕೂಡ ಆವರಿಸುತ್ತದೆ. ಕಡೆಗೆ ಪಟ್ಟಣದ ಅಧಿದೇವತೆಯ ಸೂಚನೆಯಂತೆ ಏನು ಮಾಡ್ತಾರೆ ಅಂದರೆ ಕಣ್ಣಗಿ ತನ್ನ ಶಾಪವನ್ನು ಹಿಂದಕ್ಕೆ ಪಡೆಯುತ್ತಾಳೆ. ಅಲ್ಲಿಂದು ಪಟ್ಟಣದಲ್ಲಿರುವಂತಹ ಒಬ್ಬ ಅಧಿದೇವತೆಯ ಸೂಚನೆಯಂತೆ, ಮಾರ್ಗಸೂಚಿಯಂತೆ ಏನು ಮಾಡ್ತಾರೆ? ಕಣ್ಣಗಿ ತನ್ನ ಶಾಪವನ್ನು ಹಿಂದಕ್ಕೆ ಪಡೀತಾಳೆ. ಇವಾಗ ಸಂಗಮ್ ಸಾಹಿತ್ಯ, ಸಂಗಮ್ ಯುಗ ನೋಡ್ರಿ. ಕಣ್ಣಗಿ ಶಿಲಾಪದಿಗಾರಂ ಎಂಬ ಪ್ರಾಚೀನ ತಮಿಳು ಮಹಾಕಾವ್ಯದ ಕಥಾನಾಯಕಿ. ಕಣ್ಣಗಿ ಯಾರಂದ್ರೆ ತಮಿಳಿನ ಒಂದು ಮಹಾಕಾವ್ಯ ಬರ್ತೈತೆ, ಅದು ಯಾವುದಂದ್ರೆ ಶೀಲಾಪದಿಗಾರಂ, ಅದರ ಕಥಾನಾಯಕಿನೇ ಈ ಕಣ್ಣಗಿ. ಈ ಮಹಾಕಾವ್ಯವು ಭಾರತದ ಅತ್ಯುತ್ತಮ ಸಾಹಿತ್ಯ ಕೃತಿಗಳಲ್ಲಿ ಒಂದಾಗಿದೆ. ಮಹಾಭಾರತದಲ್ಲಿ ಏನು ಕೃತಿಗಳು ಬರ್ತಾವಲ್ಲ, ಅದರಲ್ಲಿ ಒಂದು ಅತ್ಯುತ್ತಮವಾದ ಕೃತಿಗಳಲ್ಲಿ ಇವಳ ಕೃತಿ ಒಂದಾಗಿದೆ. ಮಣಿಮೇಗಲೈ ತಮಿಳರ ಇನ್ನೊಂದು ಮಹಾಕಾವ್ಯ. ಮಣಿಮೇಗಲೈ ಇನ್ನೊಂದು ಏನಿದೆ? ತಮಿಳರ ಇನ್ನೊಂದು ಮಹಾಕಾವ್ಯ. ಇದರ ಕಥಾನಾಯಕಿಯರಂದ್ರೆ ಮಣಿಮೇಘಲೆ. ಅವಳು ಕೋವಲನ್ ಮತ್ತು ಅವನ ದಾಸಿಯಾದ ಮಾಧವಿಯ ಮಗಳು. ಈ ಮಣಿಮೇಘಲೆ ಯಾರಂದ್ರೆ ಏನು ಕೋವಲನ್ ಇರ್ತಾನಲ್ಲ ಮತ್ತು ಯಾರು ಮಾಧವಿ ಇರ್ತಾಳಲ್ಲ, ಅವರಿಬ್ಬರದ ಮಗಳೇ ಈ ಮಣಿಮೇಘಲೆ. ಅವಳೇ ಮುಂದೆ ಏನು ಮಾಡ್ತಾಳೆ? ಬುದ್ಧ ಸನ್ಯಾಸಿಯಾಗಿ ದೇಶದ ನಾನಾ ಭಾಗಗಳಲ್ಲಿ ಸಂಚರಿಸಿ ಬಡವರ ಹಸಿವು ಮತ್ತು ರೋಗ ರುಜಿನಗಳನ್ನೆಲ್ಲ ನಿವಾರಣೆ ಮಾಡ್ತಾಳೆ. ಶೀಲಪದಿಗರಂ ಮತ್ತು ಮಣಿಮೇಘಲೆ ಈ ಎರಡೂ ಮಹಾಕಾವ್ಯಗಳಲ್ಲದೆ ತಮಿಳರು ಏನು ಮಾಡ್ತಾರೆ? ಇನ್ನೂ ಹಲವಾರು ಗ್ರಂಥಗಳನ್ನು ರಚಿಸ್ತಾರೆ. ಒಂದು ತಿರುಕುಳ್ಳರ್, ಅದರ ರಚನೆಕಾರರೇ ತಿರುವುಳ್ಳರ್. ತಿರುಕುಳ್ಳರ್ ಅಂತೇಳಿ ಒಂದು ಕೃತಿ ಇದೆ, ಅದು ರಚನೆ ಮಾಡಿದವರು ಯಾರಪ್ಪ ಅಂತಂದರೆ ತಿರುವಳ್ಳರ್. ಅವನು ಸಂಗಮ್ ಯುಗದ ಅತ್ಯಂತ ಮಹತ್ವದ ಕವಿ. ಈ ತಿರುವಳ್ಳರೇನು ಸಂಗಮ್ ಯುಗದ ಅತ್ಯಂತ ಮಹತ್ವದಂಥ ಒಬ್ಬ ಕವಿಯಾಗಿದ್ದಾರೆ. ತಿರು ಅಂದರೆ ಏನು ಅಂತಂದರೆ ಶ್ರೀ ಅಂತ ಅರ್ಥ. ಕುರುಳೆಂದರೆ ಚಿಕ್ಕದು ಅಂತ ಅರ್ಥ. ಕುರುಳು ಕೇವಲ ಒಂದೂವರೆ ಸಾಲಿನ ಪದ್ಯ. ಕುರುಳು ಅಂದರೆ ಎಷ್ಟು ಸಾಲಿನ ಪದ್ಯ ಅಂತ ಕೇಳ್ತಾರೆ, ಅವಾಗ ನಾವು ಒಂದು ಸಾಲಿನ ಪದ್ಯ ಅಂತೇಳಿ ಹಾಕಬೇಕು. ಇದರ ಅರ್ಥ ಒಂದು ಸಾಲಿನ ಪದ್ಯ ಆಗಿದ್ರು ಕೂಡ ಅದರ ಅರ್ಥ ಏನಾಗಿದೆ? ಅತ್ಯಂತ ಹಿರಿಯದಾಗಿದೆ, ಅಂದರೆ ದೊಡ್ಡದಾಗಿದೆ ಅಂತ ಅರ್ಥ. ಕುರುಳು ಕುರಿತು ಸಾಸಿವೆಯನ್ನು ಕೊರೆದು ಟೊಳ್ಳು ಮಾಡಿ ಅದರೊಳಗೆ ಸಪ್ತಸಾಗರಗಳು ಅಡಗಿಸಿದಂತೆ ಎಂದು ಹೇಳಲಾಗಿದೆ. ಕುರುಳು ಕುರಿತು ಏನಂತ ಹೇಳಿದ್ದಾರೆ ಅಂತ ಕೇಳಿದರೆ, ಸಾಸಿವೆಯನ್ನು ಕೊರೆದು, ಎಷ್ಟು ಸಾಸಿವೆ ಎಷ್ಟು ಚಿಕ್ಕದಾಗಿರ್ತೈತೋ ಅದನ್ನೇ ಕೊರೆದು ಅದಕ್ಕೆ ಟೊಳ್ಳು ಮಾಡಿ ಅದರೊಳಗೆ ಸಪ್ತ ಸಾಗರಗಳು ಅಡಗಿಸಿದಂತೆ ಅಂತೇಳಿ ಈ ಕುರುಳು ಬಗ್ಗೆ ಅಷ್ಟು ಮಾರ್ಮಿಕವಾಗಿ ಇಲ್ಲಿ ಹೇಳಲಾಗಿದೆ. ಶೀಲಪದಿಗರಂ, ಮಣಿಮೇಗಲೈ, ತಿರುಕುರಳ್ ಇವುಗಳಲ್ಲದೆ ಪ್ರಾಚೀನ ಕಾಲಕ್ಕೆ ಸೇರಿದ ಇನ್ನು ಕೆಲವು ಸಾಹಿತ್ಯ ಕೃತಿಗಳು ಕೂಡ ಇಲ್ಲಿ ಕಂಡುಬರ್ತವೆ. ಅವನ್ನೆಲ್ಲ ಒಟ್ಟಾಗಿ ಸೇರಿಸಿ ಏನಂತ ಕರೀತಾರೆ? ಸಂಗಮ್ ಸಾಹಿತ್ಯ, ಸಂಗಮ್ ಯುಗ ಅಂತೇಳಿ ಕರೀತಾರೆ. ಮಧುರೆಯ ಪಾಂಡ್ಯ ದೊರೆಗಳು ತಮ್ಮ ರಾಜಧಾನಿ ಮಧುರೆಯಲ್ಲಿ ತಮಿಳು ಸಂಗಮ್ ಅಂದರೆ ತಮಿಳು ಸಾಹಿತ್ಯ ಸಂಘ ಸ್ಥಾಪಿಸಿ ಕವಿಗಳಿಗೆ ಏನು ಮಾಡ್ತಾರೆ? ಆಶ್ರಯವನ್ನು ಕೊಡ್ತಾರೆ. ಕವಿಗಳು ತಮ್ಮ ಕೃತಿಗಳನ್ನು ಪರಿಶೀಲನೆಗಾಗಿ ಸಂಘಕ್ಕೆ ಒಪ್ಪಿಸುವ ಪರಿಪಾಠ ಕೂಡ ಇಲ್ಲಿ ಕಂಡು ಬರ್ತೈತೆ. ಸಂಗಮ್ ಸಾಹಿತ್ಯ ರಚನೆ ಸುಮಾರು 5 ಶತಮಾನಗಳ ಕಾಲ ಮುಂದುವರೆಯಿತು. ಈ ಕಾಲಾವಧಿಯನ್ನು ಸಂಗಮ್ ಯುಗ ಅಂತೇಳಿ ಕರೀತಾರೆ. ಸಂಗಮ್ ಸಾಹಿತ್ಯ ಕೃತಿಗಳಲ್ಲಿ ಅಂದಿನ ಅರಸು ಮನೆತನಗಳಾದಂಥ ಚೋಳ, ಚೇರ, ಪಾಂಡ್ಯ ರಾಜರ ಆಳ್ವಿಕೆ ಆ ಕಾಲದಲ್ಲಿ ಏನಾಗಿತ್ತು? ಅತ್ಯಂತ ಜನಜೀವನದಿಂದ ವರ್ಣನೆಯಿಂದ ಕೂಡಿದೆ ಅಂತೇಳಿ ನಾವು ಹೇಳ್ಬೋದು. ಏನು ಇಷ್ಟು ಸಂಗಮ್ ಯುಗದ ಬಗ್ಗೆ ಕುರಿತು ಹೇಳಲಾಗಿದೆ. ಇಲ್ಲಿಗೆ ಈ ವಿಡಿಯೋನು ಮುಗಿಸ್ತಾ ಇದ್ದೀನಿ. ಮುಂದೆ ಏನು ಮಾಡೋಣ ಮುಂದಿನ ತರಗತಿಯಲ್ಲೆಂದರೆ ದಕ್ಷಿಣ ಭಾರತದ ಒಂದೊಂದು ರಾಜವಂಶಗಳ ಕುರಿತು ಮುಂದಿನ ತರಗತಿಯಲ್ಲಿ ನಾನು ಹೇಳ್ತೀನಿ. ಇಷ್ಟೇ ಹೇಳಿ ಇಲ್ಲಿಗೆ ಈ ವಿಡಿಯೋನು ಮುಗಿಸ್ತಾ ಇದ್ದೀನಿ. Thanks for watching all.